ಸ್ನೇಹಿತರೆ ನೋಡಿ, ಇಂದಿನ ಶನಿವಾರ ಅಮಾವಾಸ್ಯೆ ದಿನ. ಯಾಕಂದರೆ ಇವತ್ತಿನ ವಿಶೇಷ ದಿನ ಶನಿವಾರದಂದು ಅಮಾವಾಸ್ಯೆ ಬಂದಿರುವುದಕ್ಕಾಗಿ ವಿಶೇಷ ದಿನ ಅಂಥೇಳಿ ನಮ್ಮ ಕಡೆಗೆ ಹೇಳ್ತಾರೆ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಬೆಂಗಳೂರು ಉತ್ತರ ಕರ್ನಾಟಕ ದಾಸನಪುರದಲ್ಲಿ ಇರುವಂಥ ಪಕ್ಕದ ಹಳ್ಳಿ ಅಡಕಮಾರನಹಳ್ಳಿ ಶ್ರೀ ಜೈ ಹನುಮಾನ್ ಹನುಮಂತನ ಒಂದು ದೇವಸ್ಥಾನ ಇದೆ. ಬಹಳ ಖುಷಿ, ಯಾಕಂದರೆ ಹನುಮಂತಂದರೆ ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗುವಂಥ ಹನುಮಂತ. ಊರ ಎದುರುಗಡೆ ಇರುವಂಥ ಅವನದೇ ಸ್ಥಾನ. ಊರ ಒಳಗೆ ಯಾರಾದರೂ ಬರುವವರಿದ್ದರೆ ಅವನಿಗೆ ನೋಡೇ ಬರ್ಬೋದು, ಅವನಿಗೆ ಹನುಮಂತಿಗೆ ನಮಸ್ಕಾರ ಮಾಡೇ ಹೋಗ್ಬೋದು, ಬರ್ಬೋದು ಊರಲ್ಲಿ. ಆ ರೀತಿ ಹಿಂದಿಕ್ಕಿನ ಪದ್ಧತಿ. ಅವನ ಸ್ಥಾನ ಈ ನಮ್ಮ ಊರುಗಳಿರ್ತಾವಲ್ಲ, ಊರಿನ ಬಾಗಿಲನ್ನು ಕಾಯುವಂಥ ಅವನೊಂದು ಶಕ್ತಿ, ಊರಿಗೆ ಕಾಪಾಡುವಂಥ ಶಕ್ತಿ ಅವನಲ್ಲಿದೆ. ಬಹಳ ಒಂದು ಇವತ್ತಿನ ವಿಶೇಷ ದಿನ ಶನಿವಾರ ಅಮಾವಾಸ್ಯೆ ದಿನದಂದು ನಾನು ದೇವಸ್ಥಾನಕ್ಕೆ ದರ್ಶನಕ್ಕೆ ಪಾದ ನಮಸ್ಕಾರ ಮಾಡಲಿಕ್ಕೆ ಹೋಗಿದ್ದೀನಿ. ನೋಡಿ ಹೆಂಗೈತಿ, ಅಷ್ಟೊಂದು ಸುಂದರವಾದ ಶ್ರೀ ಜೈ ಹನುಮಾನ್ ಹನುಮಂತನ ಒಂದು ರಾಮನು ಎಲ್ಲೇ ಹನುಮನು ಅಲ್ಲೇ, ಹನುಮನು ಎಲ್ಲೇ ರಾಮನು ಅಲ್ಲೇ ಅಂತ ರಾಮ ಸೀತಾ ಲಕ್ಷ್ಮಣ ಹನುಮಂತನ ಒಂದು ಸ್ಥಾನ. ಬಹಳ ಅತಿ ಉತ್ತಮವಾದ ಶ್ರೀ ಹನುಮಂತನ ಒಂದು ದರ್ಶನ ಆಯಿತು. ಇವತ್ತು ದರ್ಶನ ಮಾಡಿಕೊಂಡು ಬಹಳ ಖುಷಿಲೇ, ಎಷ್ಟೋ ದಿನ ಆಯಿತು ಹೋಗಿದ್ದಿಲ್ಲ, ಹಾಗಾಗಿ ಹೋಗೋಕ್ಕೆ ಇವತ್ತು ಹನುಮಂತ ಕರೆಸಿಕೊಂಡನೆ. ನೋಡಿ, ಉತ್ತರ ಕರ್ನಾಟಕ ತುಮಕೂರಿಗೆ ಹೋಗುವ ರೋಡು, ಉತ್ತರ ಕರ್ನಾಟಕಕ್ಕೆ ಹೋಗುವ ರೋಡು ತುಮಕೂರಿಂದ ಹೆಂಗೈತಿ ನೋಡಿ. ಬಹಳ ಶಿಲ್ಪಕಲೆಯಿಂದ ಕೆತ್ತಿ ಮಾಡಿರುವಂಥ ದೇವಸ್ಥಾನ. ಬಹಳ ಕಷ್ಟಪಟ್ಟು ಭಕ್ತರನ್ನು ಈ ದೇವಸ್ಥಾನ ಕಟ್ಟಡ ಮಾಡಿದ್ದಾರೆ. ಜನಸಾಗರ ಬಹಳಷ್ಟು ಇವತ್ತು. ಅವನ ಚರಿತ್ರೆ ಅಂದರೆ ಅದೇ, ರಾಮನ ಜೊತೆಗೆ ಇರುವಂಥ ಹನುಮಂತ, ಹನುಮಂತನ ಜೊತೆ ಇರುವಂಥ ರಾಮ ಇಲ್ಲಾರ್ದೆ ಹನುಮಂತಿಲ್ಲ, ಹನುಮಂತ ಇಲ್ಲದೆ ರಾಮ ಇಲ್ಲ. ಮತ್ತು ಊರನ್ನು ಕಾಪಾಡಿಕೊಂಡು ಹೋಗುವ ಹನುಮಂತನ ಜವಾಬ್ದಾರಿ.
ಊರಿಗೆ ಕಷ್ಟ ನಷ್ಟ ಏನು ಬಂದರೂ ಅವನನ್ನು ಎತ್ತಿ ಹಿಡಿಯುವಂಥ, ತಗೊಳ್ಳುವಂಥ ತಾಕತ್ತಿದೆ. ನೋಡಿ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ನಮ್ಮ ಹನುಮಂತನ ದೇವಸ್ಥಾನ ಎಲ್ಲಿದೆ ಅಂತ ಕೇಳಬೇಕಾದ್ರೆ ಕಮೆಂಟ್ ಮಾಡಿ, ನಾನು ಕಮೆಂಟ್ ಮುಖಾಂತರ ಹೇಳ್ತೀನಿ. Thank you.